ಕಡ್ಲೆಗುದ್ದು ಗ್ರಾಮದ ಆಂಜನೇಯ ಸ್ವಾಮಿ ಪ್ರೌಢಶಾಲೆಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭೇಟಿ ನೀಡಿದ್ದಾರೆ. ಇನ್ನು ಚಿತ್ರದುರ್ಗದ ಶಾಸಕರಾದ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಾಲೆಗೆ ಭೇಟಿ ನೀಡಿ ಶಾಲೆಯ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಹಾಗೂ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿದರು. ಇನ್ನು ವಿದ್ಯಾರ್ಥಿಗಳು ಅತ್ಯಂತ ಶ್ರದ್ಧೆಯಿಂದ ವ್ಯಾಸಂಗ ಮಾಡಬೇಕು, ತಂದೆ ತಾಯಿಗಳಿಗೆ ಗುರು ಹಿರಿಯರಿಗೆ ಗೌರವ ನೀಡಿ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು. ಇನ್ನು ಕಡ್ಲೆಗುದ್ದು ಗ್ರಾಮದ ಪ್ರೌಢಶಾಲೆಯು ಕಳೆದ ಐದು ವರ್ಷಗಳಿಂದ ಹತ್ತನೇ ತರಗತಿಯ ಫಲಿತಾಂಶ ಶೇಕಡ ನೂರರಷ್ಟು ದಾಖಲಿಸಿರುವುದಕ್ಕೆ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಗಳು ಎಂದು ಅವರು ತಿಳಿಸಿದ್ದು, ಈ ವರ್ಷವೂ ಕೂಡ ಶೇಕಡ ನೂರರಷ್ಟು ಫಲಿತಾಂಶ ಲಭಿಸಿ ವಿದ್ಯಾರ್ಥಿಗಳಿಗೆ ಶುಭಾಶಯ ತಿಳಿಸಿದರು. ಇನ್ನು ಈ ವೇಳೆ ಶಾಲಾ ಮುಖ್ಯ ಶಿಕ್ಷಕ ಡಾಕ್ಟರ್ ಮಹೇಶ್ ಅವರು ಮಾತನಾಡಿದ್ದು, ಶಾಸಕರಾದ ವೀರೇಂದ್ರ ಪಪ್ಪಿಯವರು ಜನಾನುರಾಗಿಗಳಾಗಿದ್ದು ಸದಾ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿರುವುದು ಎಲ್ಲರಿಗೂ ಮಾದರಿಯಾಗಿದೆ. ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿ ಉಳ್ಳ ಶಾಸಕರನ್ನ ಪಡೆದಿರುವುದು ನಮಗೆ ಹೆಮ್ಮೆ ಎಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಕುಮಾರಣ್ಣ, ಮಾರುತಿ ಹಾಗೂ ಗ್ರಾಮಸ್ಥರು ಹಾಜರಿದ್ದು ಶಾಲೆಗೆ ಅಗತ್ಯ ಇರುವ ಡೈನಿಂಗ್ ಹಾಲ್ ನಿರ್ಮಿಸಿಕೊಡುವಂತೆ ಮನವಿ ಕೂಡ ಮಾಡಿದರು.
ಜಾಗಕ್ಕೆ ತಗೊಂಡೋಗಿ ನಿಲ್ಲಿಸ್ತದೆ. ಅದು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಬಹಳಷ್ಟು ಆತ್ಮವಿಶ್ವಾಸ ಅನ್ನೋದು ಬಹಳ ಇರ್ತದೆ. ನೆಕ್ಸ್ಟ್ ಲೆವೆಲ್ಗೆ ಆತ್ಮವಿಶ್ವಾಸ ಯಾರಿಗಿರ್ತದೆ ಅಂದ್ರೆ ನಮ್ಮ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಳಿಗೆ ಇರ್ತದೆ. ಈಗ ಏನಾಗಿದೆ ಅಂದ್ರೆ ಪರಿಸ್ಥಿತಿ, ಈಗಿನ ಎಲ್ಲಾ ಮಕ್ಳುಗಳು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಸೇರಿಸಿ ಸೇರಿಸಿ ಕನ್ನಡ ಮೀಡಿಯಮು ಕನ್ನಡ ಪೂರ್ಣವಾಗಿ ಓದೋದಕ್ಕೆ ಬರಲ್ಲ. ಟೆಂತ್ ಮಕ್ಕಳಿಗೂ ಇವತ್ತು ಇಂಗ್ಲೀಷ್ ಮೀಡಿಯಂ ಓದಿರೋರಿಗೆ ಕನ್ನಡ ಕರೆಕ್ಟಾಗಿ ವ್ಯಾಕರಣದ ಬಗ್ಗೆ, ವ್ಯಂಜನಗಳ ಬಗ್ಗೆ ಪೂರ್ಣವಾಗಿ ಮಾಹಿತಿನೇ ಇರಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಭಾರಿ ಡಿಮ್ಯಾಂಡ್ ಇದೆ, ಬಹಳ ಡಿಮ್ಯಾಂಡ್ ಇದೆ. ಕನ್ನಡ ಕಲಿಯೋದು ಇದು ನಮ್ಮ ಮಾತೃಭಾಷೆ. ನಮ್ಮ ಮಾತೃಭಾಷೆಯಲ್ಲಿ ನಾವೇನು ಕಲಿತೀವಿ ಅದು ನಾವು ಸಾಯೋ ತನಕ ನೆನಪಿರೋವಂಥದ್ದು. ಅದು ಇಂಥ ಶಾಲೆಯಲ್ಲಿ ಇಂಥ ಶಿಕ್ಷಕರ ಸಮ್ಮುಖದಲ್ಲಿ ನೀವುಗಳೆಲ್ಲರೂ ಕಲಿತಿದ್ದೀರಾ. ನಿಮಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಭವಿಷ್ಯ ಇದೆ. ನಿಮಗೆಲ್ಲರಿಗೂ ಶುಭವಾಗಲಿ. ಎಲ್ಲರೂ
ಕವಿತೆ ಬರೀ ಸರ್, ಇದೇ ಸಲ ಹುಡುಗಿ ಸರ್.
ಹೌದಾ?
ಕವಿತೆ ಬರೀ
ಓಹೋ, ಅಯ್ಯೋ, ನಾಲ್ಕೈದು ಕವಿತೆ ಬರೆದಿದ್ದಾರೆ.
ಕಾದಂಬರಿ ಕವಿತೆ ಬರ್ದಾರೆ ಸರ್.
ಕಾದಂಬರಿ ಅಂತ ಒಂದು ಹುಡುಗಿ ನಿಮ್ದು ಈ ಶಾಲೆಯಿಂದನೇ ಬಂದಿರೋದು ಅಂತ ಕೇಳಿ ಖುಷಿ ಆಗ್ತದೆ.
ನಮ್ಮ ಶಾಲೆ ಹುಡುಗಿ ಸರ್.
ಈ ಮುಂದಿನ ದಿನಗಳಲ್ಲಿ ನೀವುಗಳು ಯಾವುದೇ ಸ್ಥಾನದಲ್ಲಿರಲಿ, ಎಷ್ಟೇ ದೊಡ್ಡವರಾಗಿ ಬೆಳೀಲಿ, ಈ ಶಾಲೆನ ನೀವು ಮರಿಬಾರ್ದು. ಈ ಶಾಲೆಗೆ ನಿಮ್ಮ ಭೇಟಿ ಇರಬೇಕು. ನೀವು ಯಾವಾಗಲೇ ಊರಿಗೆ ಬಂದಾಗ ಶಾಲೆಗೂ ಭೇಟಿ ಕೊಡಬೇಕು. ಜೊತೆಗೆ ನಿಮ್ಮ ಕೈಯಿಂದ ಆದಷ್ಟು ಸಹಾಯನ ಈ ಶಾಲೆಗೆ ಮಾಡಬೇಕು. ನೀವು ದೊಡ್ಡವರಾಗಿ ಬೆಳೆದು ನೀವು ಸಹಾಯ ಮಾಡುವಂತ ಹಂತಕ್ಕೆ ಹೋದ್ಮೇಲೆ, ಈಗಲೇ ಮಾಡ್ರಿ ಅಂತ ಹೇಳಲ್ಲ, ನೀವು ಆ ಹಂತಕ್ಕೆ ಹೋದ್ಮೇಲೆ ಒಂದು ಹಿರಿಯ ವಿದ್ಯಾರ್ಥಿ ಬಳಗ ಇದೆಯಾ ಇಲ್ಲಿ?
ಇದೆ ಸರ್.
ಆ ಹಿರಿಯ ವಿದ್ಯಾರ್ಥಿ ಬಳಗದಲ್ಲಿ ಇದ್ದು ನೀವು ಈ ಶಾಲೆಗೆ ನೀವು ಸಹಾಯನ ಮಾಡಿ ಈ ಶಾಲೆ ಬೆಳವಣಿಗೆಗೆ ನಿಮ್ದು ಕೂಡ, ಯಾಕಂದ್ರೆ ನೀವು ಈ ಶಾಲೆಯಿಂದ ಬೆ ಬೆಳೆದಿರ್ತೀರ.
ರಿಟರ್ನ್ ಈ ಶಾಲೆಗೆ ಏನಾದ್ರೂ ಒಂದ್ ಸ್ವಲ್ಪನಾದ್ರೂ ನೀವು ಕೊಡ್ಬೇಕು. ಜೊತೆಗೆ ಮನೆಗೆ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ಅಪ್ಪ ಅಮ್ಮನ ಮಾತು ಕೇಳಬೇಕು. ಅದರಲ್ಲೂ ಟೆಂತ್ ನೈನ್ತು ಟೆಂತ್ ಮಕ್ಕಳೆಲ್ಲ ಸೀನಿಯರ್ಗಳು ಆಗಿರ್ತೀರಾ, ಪಿ ಯುಗೆ ಕಾಲೇಜ್ಗೆ ಹೋಗ್ತಿದ್ದೀರಾ, ಕಾಲೇಜ್ಗೆ ಹೋಗ್ತಿದ್ದಂಗೆ ಯಾರ್ದೇನೋ ನಾವು ಕಾಲೇಜು ಅಂತ ಅನ್ಕೋಬೇಡ್ರಿ. ಮನೆಗೆ ಅಪ್ಪ ಅಮ್ಮನ ಮಾತು ಕೇಳಬೇಕು, ಮನೇಲಿ ಅಜ್ಜ ಅಜ್ಜಿ ಇದ್ರೆ ಅವ್ರಿಗೆ ಗೌರವ ಕೊಡಬೇಕು. ಎಲ್ಲಾರನು ನೀವು ಜೊತೆಗೆ ತಗೊಂಡು ಹೋಗುವಂತ ಮಕ್ಕಳು ಆಗ್ಬೇಕು.